Oh my God, ಇದು ಮಾತಲ್ಲಿ ಹೇಳಕ್ಕೆ ಅಸಾಧ್ಯ ಇದು ನಿಜವಾಗ್ಲೂ. ನೀವ್ ಬೇಕಿದ್ರೆ ಹೋಗಿ, ನಾನು ಒಂದು ರೀಲ್ ಹಾಕಿದ್ದೆ ಇವತ್ತು ನೋಡಿ.
ಹಾ.
ಅಯ್ಯೋ ಅಯ್ಯೋ, ಇದು ಬರೀ ಒಂದ್ ದಿನಕ್ಕೆ ಹಿಂಗಿದೆ. ಈ ಎಂಟೈರ್ ಈ ವಾತಾವರಣ ಹೇಗಿದೆ ಅಂತಂದ್ರೆ bustling of energy. Trust me Chetana, ನಾವು ಪ್ರತಿದಿನ ನಿದ್ದೆ ಮಾಡ್ತಿರೋದು ಮೂರು ಗಂಟೆ ಆ ಟೈಮ್ಗೆ. ಕೇವಲ ಎರಡು ಎರಡರಿಂದ ಮೂರು ಗಂಟೆ ನಿದ್ದೆ ಮಾಡ್ತಿದ್ವಿ ಅಷ್ಟೇ, because the excitement is so high and sitting on script ಇರ್ಬೋದು, ಬದಲಾವಣೆಗಳು, ಅದು ಇದು, ಅವ್ರು ಬರ್ತಿದ್ದಾರೆ ಅಂದ್ರೆ ಅದೊಂದು ಎಕ್ಸೈಟ್ಮೆಂಟ್, ಇವ್ರು ಬರ್ತಿದ್ದಾರೆ ಇನ್ನೊಂದು ಎಕ್ಸೈಟ್ಮೆಂಟ್, ಇನ್ನೇನ್ ಮಾಡ್ಬೋದು ನಾವು, ಏನ್ ಹೊಸದಾಗಿ ನಾವು ನಮ್ಮ ಆಡಿಯನ್ಸ್ ಕೊಡ್ಬೋದು ಅಂತ. Because ಏನೋ ಸ್ವಲ್ಪ ಆ, ಕನ್ನಡ ನಮ್ಮ ನಮ್ಮ ಭಾಷೆಯ audience gonna be more, ನಿಮ್ ತಿಳಿದಿರೋ ಹಾಗೆ ಕನ್ನಡದವ್ರು ಜಾಸ್ತಿ ಇದ್ದಾರೆ ಇಲ್ಲಿ.
ಹೌದು ಹೌದು
ಸೊ ಒಂಥರ ಅವ್ರಿಗೆ ಒಂಥರ expectations are big, so looking forward for that.
Yes, ನಾನು ವಿಜಯ್ ರಾಘವೇಂದ್ರ ಸರ್ನ ಮಾತಾಡ್ಸೋದಾದ್ರೆ ಹೇಗಿದೆ ಸರ್, ನಿಮ್ ನಿಮ್ಗೆ ಹೇಗಿದೆ ಜೋಶ್?
ಹಾ
ಮತ್ತೆ IIFA two thousand twenty four ಏಳು ವರ್ಷ ಆದ್ಮೇಲೆ ವಾಪಸ್ ಬರ್ತಾ ಇದೆ, ನಿಮ್ಗೆ ಏನ್ ಫೀಲ್ ಇದೆ ಇಷ್ಟು ವರ್ಷ ಗ್ಯಾಪ್ ಆದ್ಮೇಲೆ ಬರ್ತಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು sir?
ಹೌದು ಹೌದು.
How's the Josh?
ಆವಾಗ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಐಫಾ ಉತ್ಸವ ಶುರು ಆದಾಗ ಅಕುಲ್ ಅವ್ರ ಜೊತೆ ನಾನು ಹೋಸ್ಟ್ ಮಾಡಿದ್ದೆ. ನಂತರ ಇನ್ನೊಂದು ಐಫಾ ಉತ್ಸವ ಆಯ್ತು, ಅದರಲ್ಲಿ ನನಗೆ ಭಾಗಿಯಾಗಕ್ ಆಗಿರ್ಲಿಲ್ಲ. ಅದಾದ್ಮೇಲೆ ಇವಾಗ್ಲೇ ನಾನು ಬರ್ತಿರೋದು. ಆದ್ರೆ ಆವಾಗ್ಲೇ ಅಕುಲ್ ಅದೇ ಪ್ರಶ್ನೆ ಕೇಳಿದ್ರು ನನ್ಗೆ, ಈ ಹೇಗಿದೆ ಎಕ್ಸೈಟ್ಮೆಂಟ್ ಅಂತ. ನಾನು ಹೇಳಿದೆ ನನ್ಗೆ ಗೊತ್ತಾಗ್ತಿಲ್ಲ ಇದೇನೋ ಎಕ್ಸೈಟ್ಮೆಂಟ್ ಅಥವಾ ನರ್ವಸ್ನೆಸ್ ನನ್ಗೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಇವನು ಪಕ್ಕದಲ್ಲಿ ಇದ್ರೆ ಅದು ಇಲ್ಲ ಅಂದ್ರೆ ನಮ್ಗೆ ಜೋಶ್ ಬರ್ಸ್ಬಿಡ್ತಾನೆ, ಸುಮ್ನೆ ಇರಕ್ ಬಿಡೋದಿಲ್ಲ ಆಯ್ತಾ. ಸುಮ್ನೆ ಎಲ್ಲಾರು ನಡ್ಕೊಂಡು ಹೋಗ್ತಾರೆ, ಸುಮ್ನೆ ನಡೆಯೋದಿಲ್ಲ, ಸುಮ್ನೆ ಕೂತಿದ್ರೆ ಸುಮ್ನೆ ಕೂತ್ಕೊಳಕ್ ಬಿಡಲ್ಲ. ಅಲ್ಲಿ ಯಾರೋ ಸೌಂಡ್ ಇಂಜಿನಿಯರ್ ಕೂತಿದ್ರೆ ಅವ್ರನ್ನ ಹೋಗ್ಬಿಟ್ಟು ಮಾತಾಡ್ಸ್ಬಿಡ್ತಾನೆ ಆಯ್ತಾ. ಸೊ ಆ ತರ ಈ ಖುಷಿ ಇದೆಯಲ್ಲ, ಅರ್ಧ ನನಗ್ ಒಂದೊಂದ್ಸಲ ಅದನ್ನ ಹೇಳಕ್ ಬರ ಹೇಳೋದಕ್ಕಾಗ್ಲಿ ಅಥವಾ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕಾಗ್ಲಿ ನನ್ಗೆ ನನ್ ನನ್ ನಾನ್ ಮಾಡಿಲ್ಲ ಅದನ್ನ ಮುಂಚೆ. ಸೊ ಇಂಥ ಒಳ್ಳೆ ಸಹವಾಸ ಇದ್ದಾಗ ಏನಾಗುತ್ತೆ, ಅದೆಲ್ಲೋ ಒಂದ್ ಜೊತೆ ಅದ್ರ ಜೊತೆ ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಅಂತಾರಲ್ಲ, ಆ ತರ ನನಗ ಅನುಭವ ಆಗುತ್ತೆ.
कहीं जाना ही है कल को को तकरीबन गया था कल का पूरा क्या करना कैसा।
ಹಂಗೆ ನೀವ್ ಕೇಳ್ತಿದ್ದ ನನ್ನ ಮಗ, ಸುಮ್ನೆ ಇರಕ್ಕೆ ಏನ್ ತಗೋತೀಯ ಅಂತ.
ಹ. ಹ.
ಮಗ ಮಾತಾಡಕ್ಕೆ ದುಡ್ಡು ತಗೋ ಬರ್ತಾ ಇದೀನಿ,
प्रेस कॉन्फ्रेंस का
ಸುಮ್ನೆ ಯಾಕಿರ್ಬೇಕು?
Yes.
ಅಯ್ಯೋ, ಒಂದ್ ಮಜಾ ಇದೆ ಚೇತನ ಇಲ್ಲಿ.
ನಾಳೆ
Yes sir.
ನಾವಂತೂ ಇವ್ರು ಇಲ್ಲಿ ಇಲ್ಲಿ ಬ್ರೇಕ್ಫಾಸ್ಟ್ ಅಲ್ಲಿ ಕೂತ್ಕೊಂತೀವಿ.
ಸುಮಾರು ನಾಳೆ ಸುಮಾರು ತಮಾಷೆ
ಹಾ.
ಬ್ರೇಕ್ಫಾಸ್ಟ್ ಅಲ್ಲಿ ಕೂತ್ಕೊಂಡಾಗ ಅವ್ರು ಎಲ್ಲ ಎಲ್ಲರೂ ಇದಾರೆ ಇಲ್ಲಿ, ಎಲ್ಲ ಆರ್ಟಿಸ್ಟ್ ಗಳಿದ್ದಾರೆ.
ಹಾ.
ಅವ್ರು ಇವ್ರು ಇವ್ರು ಅವ್ರು ಅವ್ರು ಕೂತ್ಕೊಂಡು ಮಾತಾಡ್ತಿದ್ದಾರೆ, ಮಗ ಬಿಡ್ರೋ, ಅವ್ರು ಬಿಡ್ರೋ, ಹೋಗ್ಬೇಕು, ಅವ್ರು ರಿಹರ್ಸಲ್ ಮಾಡ್ಕೊಂಡು ಬಿಡ್ರೋ ಅಂತ. ಏ ಇರೋ ಮಗ, ಅಪರೂಪಕ್ಕೆ ಸಿಗ್ತೀವಿ ಹಿಂಗೆಲ್ಲ ಅಂತ. ಸೊ ಒಂಥರ
ಮಜಾ ಇದೆ.
ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ.
ಮಜಾ ಇದೆ, ಮಜಾ ಇದೆ.
ನೀವಿಬ್ರು ಯಾವ್ದಾದ್ರು ಪರ್ಫಾರ್ಮ್ ಮಾಡ್ತಿದ್ರ? ಅಕುಲ್ ಸರ್, ನೀವು ಆಲ್ವೇಸ್ ನಿಮ್ಮನ್ನ ಇದ್ರಲ್ಲಿ ನೋಡ್ತಿದ್ವಿ, ಯಾವ್ದು ರಿಯಾಲಿಟಿ ಶೋನಲ್ಲಿ ನೋಡ್ತಿದ್ವಿ, ಅಥವಾ ಯಾವ್ದಾದ್ರು ಆ, ಒಂದು ನಮ್ಮ ಟಿವಿ ಚಾನೆಲ್ಗಳ ಸ್ಟೇಜ್ ಮೇಲೆ ನೋಡ್ತಿದ್ವಿ. ಐಫಾ ಅನ್ನೋ ದೊಡ್ಡ ಸ್ಟೇಜ್ ಮೇಲೆ ಹೋಸ್ಟ್ ಮಾಡೋ ಎಕ್ಸ್ಪೀರಿಯನ್ಸಿಗೂ ಈ ಚಿಕ್ಕ ಚಿಕ್ಕ ಸ್ಕ್ರೀನ್ಗಳಲ್ಲಿ ಹೋಸ್ಟ್ ಮಾಡೋ ಎಕ್ಸ್ಪೀರಿಯನ್ಸ್ಗೂ ಏನ್ ಡಿಫ್ರೆನ್ಸ್ ಇರುತ್ತೆ, ಯಾವ ತರ ಇರುತ್ತೆ ಅದು ಫೀಲ್ ಅಂತ?
नहीं आ जाना, खाली मंगा लेगा, अरे अच्छे से खा
ಸೊ ನೀವ್ ಕೇಳಿದ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟು ರಿಯಾಲಿಟಿ ಶೋಗಳನ್ನ ಮಾಡಿದಿರಾ, ಅದಕ್ಕೂ ಐಫಾಗ್ ಇರೋ ವ್ಯತ್ಯಾಸ. ಸಿ ಐಫಾ ಹೆಂಗೆ ಅಂದ್ರೆ ಚೇತನ, ಇದೊಂಥರ ಪ್ಯಾನ್ ಇಂಡಿಯನ್ ಫಿಲ್ಮ್ ತರ.
ಅಲ್ವಾ? ಸೊ ಹಾಗಾಗಿ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ, ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ನಾನು ಯಾವಾಗ್ಲೂ ಆಗ್ಲೇ ಯಾರಿಗೂ ಹೇಳ್ದೆ, ಐಫಾ ಏನಪ್ಪಾ ಅಂದ್ರೆ ಎಲ್ಲ ಅವಾರ್ಡ್ ಫಂಕ್ಷನ್ ಗಳಿಗೆ ತಂದೆ ಇದ್ದಂಗೆ ಅಲ್ಲ, ತಂದೆ
ಒಂದು ಚಾಲೆಂಜ್, ಒಂದು ಚಾಲೆಂಜ್.
ಹೌದು ಹೌದು
ಬಾಪ್ of all all award function ನನ್ ಕೇಳಿದ್ರೆ, because it's just not about ಏನೋ ನಾನು ಮಾಡ್ತಾ ಇದ್ದೀನಿ ಅಂತ ಅಲ್ಲ.
nice.
See, ಈ- ಈ ಐಫಾದಲ್ಲಿ ಭಾಗಿಯಾಗೋದೇ ಒಂಥರ ಹೆಮ್- ನಮಗೆ ಖುಷಿ ಕೊಡುವಂತ ವಿಚಾರ.
ಇಲ್ಲ, ಆಗ್ಲೇ ಹೇಳ್ತಲ್ಲ, organisation ಅದನ್ನ ಹೇಳಿದ್ರು very.
Yeah, because see, we look at Wizcraft, I think they're topmost organizers, we look at it. And the way ಅವರು ಅವ್ರ ಡೀಟೇಲಿಂಗ್ ನೋಡಿದ್ರೆ ಮಾತ್ರ ಚೇತನ, I think I am surprised. ಈಗ ನಾವು ಎಲ್ಲ ರಿಯಾಲಿಟಿ ಶೋಗಳಲ್ಲಿ ಯಾವ್ದು ಬಾಪ್ ಅಂದ್ರೆ ಒಂದು ಬಿಗ್ ಬಾಸ್ ಅಂತ ಹೇಳ್ತೀವಿ, ಹಂಗೆ ಎಲ್ಲ ಅವಾರ್ಡ್ ಫಂಕ್ಷನ್ ಗಳಲ್ಲಿ ನನ್ನನ್ನು ಕೇಳಿದ್ರೆ, see, I did host other award functions also. With all due respect, I always keep IIFA on top because of the way they work. Extremely professional, ಎಲ್ಲ ಮಿಸ್ಟರ್ ಪರ್ಫೆಕ್ಟ್ ಗಳೇ. And if you look at the kind of people, ಬರುವಂತ ಸೆಲೆಬ್ರಿಟಿಗಳು ಇಷ್ಟು ಜನ ಒಂದು ವೇದಿಕೆಯಲ್ಲಿ ಇದ್ದಾರೆ ಅಂದ್ರೆ ಯೋಚನೆ ಮಾಡಿ how much of effort and time it needs, how much of money it needs, ಆ ಎಷ್ಟು ಪ್ಲಾನಿಂಗ್ ಬೇಕು. ಸೊ ಹಾಗಾಗಿ I think for me this is like a pan Indian film ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಅಂಡ್ ವಿಜಯ್ ಸರ್, ನಿಮ್ಮೊಟ್ಟಿಗೆ ಎಸ್ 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 ನಿಮ್ಮೊಟ್ಟಿಗೆ ಮಗ ಏನಾದ್ರು ಬಂದಿದ್ದಾನ?
Big budget show.
ಮಗನಿಗೆ ನೆಕ್ಸ್ಟ್ ಏನಾದ್ರು ಫಿಲ್ಮ್ ಇಂಡಸ್ಟ್ರಿಗೆ ಕರ್ಕೊಂಡ್ ಬರೋ ಪ್ಲಾನ್ಸ್ ಏನಾದ್ರು ನಿಮ್ಮ ಹತ್ರ ಇದೆಯಾ?
ಅವನು ಅಳ್ತಾನೆ ಈಗ.
ಪಾಪ ನನ್ ಮಗ ಬರ್ಬೇಕಿತ್ತು ಅಬುದಾಬಿಗೆ, ಬರಕ್ ಅವನೇನೋ ವೀಸಾ ಪ್ರಾಬ್ಲಮ್ ಆಗಿ ಬರಕ್ ಆಗ್ಲಿಲ್ಲ ನನ್ ಮಗನಿಗೆ.
ಅಯ್ಯೋ,
ಓಕೆ,
ಎಲ್ಲಾ ತರ ರೆಡಿ ಆಗಿದ್ದ. ಬಟ್ ಯಾ, ಸಿನಿಮಾ ಇಂಡಸ್ಟ್ರಿ ಬರೋ ವಿಚಾರ ಇದು ಬ- ಬಹಳ ಬೇಗ ಅಂತ ಅನ್ಸುತ್ತಮ್ಮ. ಅವನಿನ್ನ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಆ ಚೆನ್ನಾಗ್ ಅವನಿಗೇನೋ ಬಿಸ್ನೆಸ್ ಸ್ಟಡೀಸ್ ಇಷ್ಟ, ಬಿಸ್ನೆಸ್ ಸ್ಟಡೀಸ್ ಇಷ್ಟ, ಆಮೇಲೆ ಬಾಸ್ಕೆಟ್ ಬಾಲ್ ಆಡ್ತಾನೆ. ಅವನು ಅವನ್ ಪ್ರಪಂಚದಲ್ಲಿ ಇದ್ದಾನೆ. ಸೊ ಆ ಪ್ರಪಂಚದಲ್ಲಿ ಇದ್ಬಿಡ್ಲಿ, ನಾನು ಅದ ಅದನ್ನ ಡಿಸ್ಟರ್ಬ್ ಮಾಡಕ್ಕೆ ಅಥವಾ ಅದನ್ನ ಕರೆಕ್ಟ್ ಕೆಣಕೋದ್ ಬೇಡ ಅಂತ ಸುಮ್ನಿದೆ.
ಕೆಣಕೋದು ಬೇಡ.
ನಾನು ನಮ್ಮ ಸಿನಿಮಾ ಇಂಡಸ್ಟ್ರಿ ಅಂದ್ರೆ ನಿಮ್ಗೆ ಗೊತ್ತಲ್ಲ, ನಾವು ನಾನು ಎಲ್ಲ ಶುರು ಮಾಡಿದಾಗ ಇಂಡಸ್ಟ್ರಿ ಬೇರೆ ತರ ಇತ್ತು.
ಎಸ್.
ಆದ್ರೆ ಇವಾಗ ಇಂಡಸ್ಟ್ರಿ ಬೇರೆ ತರನೇ ಇದೆ. ಇಂಡಸ್ಟ್ರಿ ಅರ್ಥ ಮಾಡ್ಕೊಂಡು ಕಲ್ತ್ಕೊಂಡೇ ಬರ್ಬೇಕು. ಸುಮ್ನೆ ಹಾಗೆ ಬಂದ್ರೆ ಯಾರಿಗೂ ಇಲ್ಲಿ ಆ, ಅವಕಾಶ ಆಗ್ಲಿ ಅಥವಾ ನಿಲ್ಲೋದು ನಿಲ್ಲುವಂತ ಒಂದು ನೆಲೆ ಆಗ್ಲಿ ಸಿಗೋದು.
ಇಷ್ಟು ವರ್ಷ ಜರ್ನಿ ನೆನ್ಸ್ಕೊಳ್ಳೋದಾದ್ರೆ ಆ, ರಾಘು ಸರ್, ಹೇಗ್ ಅನ್ಸುತ್ತೆ ಅಂದ್ರೆ, ಸುಮಾರು ನೀವು ಚಿಕ್ಕ ವಯಸ್ಸಿಂದಾನು, ನಾ- ನಾನು ಹುಟ್ಟೋ ಮುಂಚೆಯಿಂದಾನು ಮೋಸ್ಟ್ಲಿ ನೀವು ಮೂವೀಸ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ.
ಹಾ,
ಆ ಬಾಲ್ಯದಿಂದನೂ ನಿಮ್ಮನ್ನ.
ಅಲ್ಲ,
ಹೇಳಪ್ಪ ಹೇಳಪ್ಪ ಹೇಳಪ್ಪ.
ನಿಮ್ಮ ತಾಯಿ ಕಾಲೇಜ್ ಹೋಗೋ ಟೈಮಲ್ಲಿ ನೋಡಿರ್ತಾರೆ ನಮ್ಮ
ಅಂಡ್ ಅಂಡ್ ಅಕುಲ್ ಸರ್, ಏನು ಚಂದ ಅಂದ್ರೆ ಆ ರಾಘು ಸರ್ the beauty ಮಾತ್ರ ಕ- ಕ- ಹೋಗ್ತಾನೆ ಇಲ್ಲ. ಅದ್ ವರ್ಷ ಕಳ್ದಂಗ್ ಕಳ್ದಂಗ್ ಕಳ್ದಂಗೆ ಜಾಸ್ತಿನೇ ಆಗ್ತಾ ಇದೆ.
ಓಯ್ಯೋ, ನೋಡಿ ನೋಡಿ ನೋಡಿ, ಕಳೆ ಕಳೆ ಜಾಸ್ತಿ ಆಯ್ತಾ ಇದೆ ಹುಡುಗಂದು.
ಅಂಡ್ ನಿಮ್ದು ಕೂಡ ನಿಮ್ದುನು ಕೂಡ ಹಂಗೆ ದಿನ ಹೋದಂಗೆ ಯಾಕೋ ತುಂಬಾ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದೀರಾ.
ಆ
ಜೋ ಅವ್ರೇನಾದ್ರೂ ಸೀಕ್ರೆಟ್ ರೆಸಿಪಿ ಮಾಡಿ ಎಲ್ಲ ಕೊಡ್ತಿದಾರಾ ಅಂತ?
ಹೌದು, ಚೆನ್ನಾಗ್ ಕೊಡ್ತಾ ಇದ್ದಾರೆ.
ಇಲ್ಲ, ರೆಸಿಪಿ ಮಾಡ್ತಿಲ್ಲ, ಥೆರಪಿ ತಗೋತಿದ್ದಾನೆ ಅವನು.
ನನ್ ಜೊತೆ ಜೀವನ ಮಾಡ್ಬೇಕಂದ್ರೆ ಥೆರಪಿನೇ ತಗೋಬೇಕು ನೀವು ಒಳ್ಳೆ.
ರೆಸಿಪಿ ಎಲ್ಲ ಇಲ್ಲ, ಥೆರಪಿ
ಚೆನ್ನಾಗಿ ತಗೋತಾ ಇದಾರೆ. ಇಲ್ಲ, she's been very very supportive wife ನನಗೆ. ನಾನು ಇನ್ಫ್ಯಾಕ್ಟ್ ಕರೆದೆ ಅವಳನ್ನ, ಬಾ ಜೋ ಮಜಾ ಇರುತ್ತೆ. ಬಟ್ ಏನ್ ಗೊತ್ತಾ, she will never disturb me in my work. She knows. ಅವಳ ಅಂತಾಳೆ, ಅಯ್ಯಪ್ಪ ನೀನ್ ಒಂದ್ ಸತಿ ನೀನ್ ಸ್ಟೇಜ್ ಮೇಲೆ ಹೋಗ್ಬಿಟ್ರೆ ನೀನ್ ಬೇರೆನೆ ಮನುಷ್ಯ ನೀನು, ನಾನ್ ಮುಂದೆ ಇದ್ದು ಕೂಡ ನೀನ್ ಕಾಣಲ್ಲ ನಿಮ್ಗೆ, ಹಾಗಾಗಿ ನೀವೆಲ್ಲ ಮುಗಿಸ್ಕೊಂಡ್ ಬನ್ನಿ, ಆಗ you're all for me ಅಂತ. ಹಾಗೆ ಅಂಡ್ ಆಕ್ಚುಲಿ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ರಾಘನ್ ಜೊತೆ we been travelling from last twenty years and ಅವನ ಸಿನಿಮಾ ಅವಳೇ ನನ್ನ ಗೆಳತಿಯಲ್ಲಿ ಒಂದು ಸಣ್ಣ ಪಾತ್ರ ಮಾಡಕ್ಕೆ ಎಂಟ್ರಿ ಕೊಟ್ರು. ನಾನು ಅಫ್ಕೋರ್ಸ್ ಮಾಡಕ್ ಆಗಿಲ್ಲ ಅದು. ಅಂಡ್ ಇವತ್ತು ಅವನೊಟ್ಟಿಗೆ ನಿಂತ್ಕೊಂಡು ನಾನು ಒಂದು ಶೋ ಹೋಸ್ಟ್ ಮಾಡ್ತೀನಿ ಅಂದ್ರೆ ಒಂಥರ ಖುಷಿ ಆ, ವಿಚಾರ, ಹೆಮ್ಮೆ ಪಡುವಂತ ವಿಚಾರ. He's been there in forty two years ಹೇಳ್ದಂಗೆ.
Yes.
Okay, so not a joke to be in the industry.
Yes.
ನೋಡಿ ಚೇತನ, ಯಾವುದೇ ಕೆಲಸ ಇರ್ಲಿ, ಒಂದು ಹತ್ತು ವರ್ಷ ಇದ್ರೇನೆ ದೊಡ್ಡ ವಿಚಾರ. ಅಂತದ್ದು ನಲವತ್ತೆರಡು ನಲವತ್ಮೂರು ವರ್ಷಗಳು ಇಂಡಸ್ಟ್ರಿಯಲ್ಲಿ ಇದಾನೆ ಅಂದ್ರೆ it's a big milestone. And ನನಗೂ ಕೂಡ when I look back and see ನನ್ನ ಒಂದು ಇಪ್ಪತ್ತೊಂದು ವರ್ಷದ journey, how it just came ಅಂದ್ರೆ ನಾವ್ ಇನ್ನೂ ಒಂದು ಮಕ್ಕಳ ತರಾನೇ, ಸ್ಟೂಡೆಂಟ್ ತರಾನೇ ಇದೀವಿ. ಸೊ ನಮ್ಮ ಒಳಗಿರುವಂತ ಆ ವಿದ್ಯಾರ್ಥಿ ಯಾವತ್ತೂ ಸಾಯಲ್ಲ. We have to keep learning, only then we grow, we evolve. ನಾವೇನಾದ್ರೂ ಇಲ್ಲಿಗೆ ಆಯ್ತು, ಓಕೆ ಸಾಕಪ್ಪ ಜೀವನ ಅಂತ ಹೇಳಿದ್ರೆ that that ends. But I think Raghu ಇರ್ಬೋದು, ನಾನು ಇರ್ಬೋದು, we still consider ourselves students. ಇನ್ನು ಯಾರೊಬ್ಬ ಯಾರು ಗುರುಗಳು ನಮ್ಗೆ ಏನ್ ಹೇಳ್ಕೊಡ್ತಾರೆ ಅಂತ ನಾವು ಕಾಯ್ತಿರ್ತೀವಿ ಅಷ್ಟೇ ಹೊರತು, we always like we are up for new things in life.
Yes sir, Akul sir, ನಾನು ನಿಮ್ಮನ್ನ ಕೇಳ್ಬೇಕು, ಮದರ್ ಟಂಗ್ ತೆಲುಗು, ಬಟ್ ಆದ್ರೂ ನಿಮ್ ಟಂಗಲ್ಲಿ
ಅಲ್ಲ, ನೀವು ನನ್ನ ಕೇಳಿದ್ರೆ ಅವನೇ ಹೇಳೋದು, ಕೇಳಿ ಪರವಾಗಿಲ್ಲ.
<laughs> ಕಾಮನ್ ಕೇಳ್ಬೋದ?
ಹಾ ಹಾ ನಿಮ್ಗೆ ಕಾಫಿ ಕುಡಿಯಕ್ಕೆ ಮಜಾ ಮಾಡ್ತಾ ಎಂಜಾಯ್ ಮಾಡ್ಲಿ ಅಂತ ಬಿಟ್ಟಿದ್ದಾರೆ ಸರ್ ಅವರು.
ನನ್ನ ಕೆಲಸ ಫುಲ್ ಕಡಿಮೆ ಮಾಡ, ಆರಾಮ, ನಾನು ಬಹಳ ಆರಾಮಾಗಿದ್ದೀನಿ ನಾನು. ಹೌದು, ನನ್ ಮೂರ್ ಕಪ್ ಆಯ್ತು already.
Black coffee.
Yes yes, mother tongue Telugu ಆದ್ರೂ ನಿಮ್ ಟಂಗಲ್ಲಿ ಯಾವಾಗ್ಲೂ ನಾವು ಕೇಳೋದ್ Kannada Kannada Kannada.
Yeah Chetana, mother tongue ಬಗ್ಗೆ ಮಾತಾಡ್ತೀರಾ?
And recent ಆಗಿ ನಿಮ್ ಕೈ ಮೇಲೆ ಒಂದು ಅಟ್ರಾಕ್ಟ್ ಆಗ್ತಾ ಇದೆ ನನ್ಗೆ ಈಗೂನು ಆ ಟ್ಯಾಟೋ. ಪ್ಲೀಸ್ ಆ ಟ್ಯಾಟೋ ಒಂದ್ಸರಿ ತೋರ್ಸಿ, ಆ ಟ್ಯಾಟೋ ಸೀಕ್ರೆಟ್ ಹೇಳ್ತೀರಾ?
ಕರೆಕ್ಟ್. ಆಕ್ಚುಲಿ ನಾನು ಯಾವಾಗ್ಲೂ ಹೇಳೋದು ಏನಪ್ಪಾ ಅಂದ್ರೆ, ನನ್ನ ತಾಯಿ ಭಾಷೆ ಆ, ತೆಲುಗು, ಆದ್ರೆ ನನ್ನ ಭಾಷೆ ಕನ್ನಡ ಅಂತ. See, mother tongue is Telugu, ಆದ್ರೆ ನನ್ನ ಟಂಗ್ ಅಂತ ಇರುತ್ತಲ್ಲ, my tongue is Kannada ಅಂತ. ಸಿ, ಯಾವಾಗ್ಲೂ ಏನಂತಂದ್ರೆ, ಮುಂಚೆ ನಾನು ಫಸ್ಟ್ ಬೆಂಗಳೂರು ಬಂದಾಗ ಅಫ್ಕೋರ್ಸ್ ತುಂಬಾ ಕಷ್ಟಕರವಾದ ಪರಿಸ್ಥಿತಿ ಬಂದಿದ್ದು ಅಂತ ದೊಡ್ಡ ಕಥೆನೇ ಅದು. ಆದ್ರೆ ಇಲ್ಲಿ ಯಾವಾಗ ಆ, ಹೆತ್ತಿರೋ ತಾಯಿಗಿಂತ ಸಾಕಿರೋ ತಾಯಿ ಹೆಚ್ಚಾಗ್ತಾರಲ್ಲ, ಆ ಸಾಕಿರೋ ತಾಯಿನೇ ಕನ್ನಡ ತಾಯಿ. ಹಾಗಾಗಿ ನಾವು ಯಾವತ್ತು ಉಸಿರಿರೋವರೆಗೂ ನಾವು ಕನ್ನಡನ ಮರೆಯಕ್ ಸಾಧ್ಯನೇ ಇಲ್ಲ. ಆ ತಾಯಿ ಯಾವಾಗ್ಲೂ ನಮ್ಮೊಟ್ಟಿಗೆ ಇರ್ತಾರೆ. ಅದಕ್ಕೆ ಕನ್ನಡ ಅಂತ ಹಾಕ್ಸ್ಕೊಂಡು ಟ್ಯಾಟೂನ ನಾನು
Yes, so beautiful, so beautiful sir.
ಹಾಕ್ಸ್ಕೊಂಡಿದ್ದೆ.
ಅದು ಕನ್ನಡ ಅಂತ ಇದೆ, ಸೋ ಬ್ಯೂಟಿಫುಲ್.
ಕನ್ನಡ ಅಂಡ್ ಎದೆ ಬಡಿತ, have seen that heart beat ಇದೆಯಲ್ಲ, ಅಂದ್ರೆ ಉಸಿರಾಡ್ತಿರೋದೇ ನಾವು ಕನ್ನಡದಿಂದ ಅಂತ ಅರ್ಥ.
Okay,
इधर इनको क्या मालूम,
So nice. Bigg Boss ಬಗ್ಗೆ ಬರ್ತೀನಿ. ಇಬ್ರು ಬಿಗ್ ಬಾಸ್ ವಿನ್ನರ್ಸ್ ಕೂತಿದ್ದೀರಾ, ಹಂಗಾಗಿ ಬರೋದಕ್ಕಾದ್ರೆ ಸೋ ಸೂನ್,
ये गया मेरा उसको पता नहीं रहता ना कौन से
ನೋಡಿ ಕರೆಕ್ಟ್ ಆಗಿ ಕಂಡು ನೋಡಿ.
ಇನ್ನೇನ್ ಒಂದ್ ಎರಡೇ ಎರಡ್ ದಿನದಲ್ಲಿ ಬಿಗ್ ಬಾಸ್ ಶುರು ಆಗ್ತಾ ಇದೆ.
सारी
ಆ ಆ ನೀವು ಪಾರ್ಟಿಸಿಪೇಟ್ ಮಾಡ್ತಿದ್ದಂತ ಬಿಗ್ ಬಾಸ್ ಮನೆಗೂ ಈಗಿನ ಬಿಗ್ ಬಾಸ್ ಮನೆಗೂ ತುಂಬಾ ವ್ಯತ್ಯಾಸ ಕಾಣ್ತಾ ಇದ್ದೀನಿ ಸರ್.
ये पता नहीं थी मुझे मुझे बोला अंधेरा कार का मेरे नहीं बाद में तो राइट टर्न
ಹತ್ತು ವರ್ಷದ ಜರ್ನಿಯಲ್ಲಿ ತುಂಬಾ
ತುಂಬಾ
पे तो मुझे बैठ के
ವ್ಯತ್ಯಾಸಗಳು
ದೊಡ್ಡ ವ್ಯತ್ಯಾಸ ಇದೆ.
बीच का माइंड पुतले में डाला दरवाजे बाहर।
ಅಯ್ಯೋ, ಎಂತ ದೊಡ್ಡ ವ್ಯತ್ಯಾಸ ಇದೆ ನೋಡಿ. ನಾವು ಇದ್ದಿದ್ದು ಲೋನಾವಲದಲ್ಲಿ, ಈಗ ಅವ್ರು ಬೆಂಗಳೂರಲ್ಲಿ ಇದ್ದಾರೆ.
उसको करने की लाइट नहीं करा था
And Sudeep sir anchoring style ಅಲ್ಲಿ ಏನು ಚೇಂಜಸ್ ಕಾಣ್ತಾ ಇಲ್ಲ?
ಆಮೇಲೆ ಏನಾಯ್ತು? ಹಾ ಹಾ ಹಾ
ಸುದೀಪ್ ಸುದೀಪ್ ಸರ್ ಬಗ್ಗೆ ರೀಸೆಂಟ್ ಆಗಿ ಒಂದು ಟಾಕ್ ಬರ್ತಾ ಇತ್ತು, ಇಲ್ಲ ಈ ಸರಿ ಬಿಗ್ ಬಾಸ್ ಹೋಸ್ಟ್ ಬೇರೆ ಆಗ್ತಾರೆ, ಆ, ನಮ್ಗೆ ಕಿಚ್ಚ ಸುದೀಪ್ ಬದಲು ಬೇರೆಯವರು ಹೋಸ್ಟ್ ಬರ್ತಾರೆ ಅಂತ ಒಂದು ರೂಮರ್ಸ್ ಅಥವಾ ಒಂದು ಟಾಕ್ ಶುರು ಆಗಿತ್ತು ಕರ್ನಾಟಕದಲ್ಲಿ.
तेरा भाई नहीं हो गया उसका नब्बे दिरहम में करा
ಚೇತನ್ ಚೇತನ್ ಚೇತನ ಅಂದ್ರೆ ನಮ್ಮ ಕಿಚ್ಚ ಬ್ರೋನೆ. ಅವರು ಇದ್ರೆ, ಅವ್ರು ಬಿಟ್ಟು ಆ ಜಾಗನ ಯಾರು ತುಂಬಿಸಕ್ ಸಾಧ್ಯ ಇಲ್ಲ.
मैं अबे तो वहां पे देगा कौन अभी तो भाई यहीं पे हो।
ಅಂಡ್ ಮಧ್ಯದಲ್ಲಿ ನ್ಯೂಸ್ ಬಂತು ದಟ್ ಅವ್ರು ಮಾಡ್ತಿಲ್ಲ ಅಂತ. ನಮಗೂ ಕುತೂಹಲ, ಏನಪ್ಪಾ ಇದು ಅಂತ. ನಾನು ಮೆಸೇಜ್ ಮಾಡಕ್ ಹೋಗಿ ಸುಮ್ನೆ ಇದ್ದೆ, ಅವರೇ ಹೇಳಲಿ ಅಂತ. But I'm so happy to see him come back. And ಅವ್ರಿದ್ರೇನೆ ಆ ಒಂದು ವೇದಿಕೆಗೆ ಒಂದು ಶೋಭೆ. ಹಾಗಾಗಿ definitely be amazing show ನನ್ನ ಪ್ರಕಾರ.
मैं बोला क्या है नहीं, वो दूल्हे को हल्की में लगा के रूम के अंदर बंद कर देते।
So looking forward to it. And of course we are not part of it ನಾವು, because ನಾವು ಬೇರೆ ಚಾನೆಲ್ ಇದ್ದೀವಿ.
ये
ಹೌದು.
ಸೊ ನಾವು ಆಪೋಸಿಟ್ ಅಲ್ಲಿ ಇರ್ತೀವಿ.
ಆ, ರಾಘು ಸರ್, ನಿಮ್ಮ ಅಪ್ಕಮಿಂಗ್ ಮೂವೀಸ್ ಬಗ್ಗೆ ಏನಾದ್ರೂ ಸರ್ಪ್ರೈಸಿಂಗ್ ಎಲಿಮೆಂಟ್ ತಗೊಂಡ್ ಬರ್ತಿದ್ದೀರಾ?
ನೆಕ್ಸ್ಟ್ ರಿಪನ್ ಸ್ವಾಮಿ, ಇಲ್ಲ ಇಲ್ಲ ರಿಪನ್ ಸ್ವಾಮಿ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೆ, ಅದನ್ನ ಪ್ರಾಬಬ್ಲಿ ದೀಪಾವಳಿ ಟೈಮಲ್ಲಿ ರಿಲೀಸ್ ಮಾಡ್ತೀವಿ.
ಈಗ ನಾವು ನಿಮ್ಮನ್ನ ಮತ್ತೆ ಮುರಳಿ ಸರ್ನ ನೋಡಿದ್ ಒಂದ್ ಸಿನಿಮಾದಲ್ಲಿ, ಇಬ್ರು ಅಣ್ಣ ತಮ್ಮನ ಒಂದೇ ಸಿನಿಮಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದ್ದು. ಅಪ್ಕಮಿಂಗ್ ಏನಾದ್ರೂ ಒಟ್ಟಿಗೆ ನೀವಿಬ್ರು ನೋಡ್ಬೋದಾ?
ಮೆಣಸಿನ ಮೆಣಸಿನ ಓಟ
ಯಾವ ನಾವು ಮಿಂಚಿನ ಓಟ ಮಾಡೋದ್ರೆ ಡಿಸೈಡ್ ಮಾಡ್ಬಿಟ್ಟು ಇನ್ ಯಾವತ್ತು ಸ್ಕ್ರೀನ್ ಮೇಲೆ ಒಟ್ಟಿಗೆ ಕಾಣಿಸ್ಕೋಬಾರ್ದು ಅಂತ.
ಯಾಕ್ ಮಗ?
ಅದು ಬಹಳ ಡಿಸಪಾಯಿಂಟ್ ಆಯ್ತು, ಬಹಳ ಡಿಸಪಾಯಿಂಟ್. ಅಂದ್ರೆ ಒಳ್ಳೆ ಕತೆ ಒಳ್ಳೆ ಟೀಮ್ ಇಲ್ದೇನೆ ಸ್ಕ್ರೀನ್ ಮೇಲೆ ಬರಬಾರ್ದು ಅಂತ ಒಳ್ಳೆ ಕಾಂಬಿನೇಷನ್ ನ ನಾವು ಜನರನ್ನ ಮಿಸ್ಯೂಸ್ ಮಾಡ್ಕೋಬಾರ್ದು, ಜನರನ್ನ ಮಿಸ್ಗೈಡ್ ಮಾಡಬಾರ್ದು ಅಂತ ಬಹಳ, ಯಾಕಂದ್ರೆ ತುಂಬಾ ಡಿಸಪಾಯಿಂಟ್ ಆಯ್ತು ನಮ್ಗೆ. ಸೊ ಹಾಗಾಗಿ ನಾವು ಇಬ್ರು ಡಿಸೈಡ್ ಮಾಡ್ಕೊಂಡಿದ್ವಿ, ಒಟ್ಟಿಗೆ ಬರೋದಾದ್ರೆ ಒಂದ್ ಒಳ್ಳೆ ಪ್ರಾಜೆಕ್ಟ್ ಮುಖಾಂತರ ಬರೋಣ, ಬರ್ತೀವಿ ಇಷ್ಟನೇ.
ಸೋ ಸೂನ್. ಆಕ್ಚುಲಿ ಕನ್ನಡಿಗರು ನಾನು ಎಲ್ಲರೂ ಕಾಯ್ತಾ ಇದೀವಿ ಇಬ್ರು ಒಂದ್ ಕಡೆ ನೋಡ್ಬೇಕಂದ್ರೆ. ಮುರಳಿ ಸರ್ ನೋಡಿದ್ರೆ ಫುಲ್ ರೆಬಲ್ ಸ್ಟ್ರಾಂಗ್ ಆಗಿರ್ತಾರೆ, ನೀವು ನೋಡಿದ್ರೆ ಚಿನ್ನಾರಿ ಮುತ್ತ ಚಿನ್ನ ತರಾನೇ ಕೂಲ್ ಆಗಿರ್ತೀರಾ. ಸೊ ಇಬ್ರು ಜೋಡಿನ ಒಂದ್ಸರಿ ಇನ್ನೊಮ್ಮೆ ಆ ದೊಡ್ಡ ಪರದೆ ಮೇಲೆ ನೋಡಕ್ ಎಲ್ರು ಕಾಯ್ತಾ ಇದೀವಿ. ಅಂಡ್ ಅಕುಲ್ ಸರ್, ನೀವು ಹೇಳೋದಾದ್ರೆ ನಿಮ್ಗೆ ಬೆಳ್ಳಿ ತೆರೆ ತುಂಬಾ ಇಷ್ಟನಾ ಅಥವಾ ಕಿರುತೆರೆ ತುಂಬಾ ಇಷ್ಟನಾ ಅಂತ? ಯಾಕಂದ್ರೆ ಎರಡರಲ್ಲೂ ನೀವು ಮಾಡಿರೋರು.
ನೋಡ್ರಪ್ಪ, ಅಕುಲ್ ಎಲ್ರಿಗೂ ಪರಿಚಯ ಆಗಿದ್ದೆ ಕಿರುತೆರೆಯಿಂದ ಅಲ್ವಾ? ನೀವೆಲ್ಲ ಚೇತನ ನನ್ ಬಗ್ಗೆ ಈಗ ನೀವು ಆ, ನಮ್ಮ ವಿಜಯ್ ಬಗ್ಗೆ ಮಾತಾಡಿದ್ರೆ ಚಿನ್ನಾರಿ ಮುತ್ತ ಅಂತ ಮಾತಾಡ್ತೀರಿ, ಸೇವಂತಿ ಸೇವಂತಿ ಅಂತ ಮಾತಾಡ್ತೀರಿ ಅಲ್ವಾ? ಹಾಗೇನೆ ಅಕುಲ್ ಅಂದ್ರೆ ನಿಮ್ಗೆ ಏನ್ ನೆನಪಾಗತ್ತೆ ಹೇಳಿ?
ಪ್ಯಾಟೆ ಹುಡ್ಗಿರ್ ಹಳ್ಳಿ ಲೈಫು.
ನಾನ್ ಮಾಡಿರೋ ಆತ್ಮೀಯ ಅಲ್ವಾ? ಸೊ ಯಾ ಯಾವ್ದು ನನ್ಗೆ ಆಕ್ಚುಲಿ ಪಾಪ್ಯುಲಾರಿಟಿ ತಂದು ಕೊಟ್ಟಿದೆ? ಹಾಗಾಗಿ ಖಂಡಿತ ನನ್ನ ಮೊದಲ ಆದ್ಯತೆ ಒಂದು ಟೆಲಿವಿಷನ್ನೇ. ಅದೇ ನನ್ನ ಜೀವನದಲ್ಲಿ ಒಂದು ಅಕುಲ್ ಏನು ಅಂತ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡ್ಕೊಟ್ಟಿರೋದು. ಅಫ್ಕೋರ್ಸ್ ಬೆಳ್ಳಿತೆರೆ ಯಾರಿಗಿಷ್ಟ ಇಲ್ಲ, ಖಂಡಿತ ಏನೋ ಮಾಡ್ಬೇಕು ಅಂತ ಒಂದು ಉತ್ಸಾಹ ಇದ್ದೇ ಇರುತ್ತೆ. ಏಳು ಸಿನಿಮಾಗಳು ಮಾಡಿದೀನಿ, ಬಟ್ ಖಂಡಿತ ನಮ್ಮಲ್ಲಿರುವಂತ ಆ- ಆ ಜೋಶ್ ಹೋಗಲ್ಲ. ನೆಕ್ಸ್ಟ್ ಮತ್ತೊಂದು ಚಿತ್ರದ ಜೊತೆ ಖಂಡಿತ ಭೇಟಿ ಮಾಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ಟೆಲಿವಿಷನ್ ಬಿಟ್ಟು ಬರುವಂತದ್ದು ಇರೋದಿಲ್ಲ. So I am very connected to television.
So so beautiful sir, ನಿಮ್ಮಿಬ್ರ ಜೊತೆಗೂ ಮಾತಾಡಿ ತುಂಬಾ ಖುಷಿ ಆಯ್ತು. ಅಂಡ್ ಅಬುದಾಬಿಯಲ್ಲಿ ಕೂತು ಕನ್ನಡ ಮಾತಾಡೋದು, ಕನ್ನಡ ಕೇಳೋದಂದ್ರೂ ತುಂಬಾ ಖುಷಿ. Thank you, thank you so much sir. Bye bye, take care.
Thank you Chetana, God bless you, take care.